ಹಾಯ್ ಹಲೋ ನಮಸ್ಕಾರ, Village Masala YouTube channel ಸ್ವಾಗತ ಫ್ರೆಂಡ್. ಇವತ್ತೇನಂದ್ರೆ ನಾನು ಆಲೂ ಬೋಂಡ ಮಾಡಿದೆ, ಸ್ವಲ್ಪ ಡಿಫ್ರೆಂಟಾಗಿ ಭಾಳ ಚೆನ್ನಾಗಿ ಟೇಸ್ಟಾಗಿ ಬಂದಿತ್ತು. ಅದಕ್ಕಾಗಿ ಈ ರೆಸಿಪಿನ ನಿಮಗೆಲ್ಲರಿಗೂ ತೋರ್ಸೋಣ ಅಂತೇಳಿ ಮಾಡೀನಿ. ನೋಡ್ಕೊರಿ ನೀವು ಹೆಂಗೈತಿ ರೆಸಿಪಿ ಮತ್ತು ಹೆಂಗಾಗಿತ್ತು ಅಂತ ಹೇಳ್ರಿ. ಬರ್ರಿ ಈಗ ನೋಡ್ಕೊಂಬರೋಣ. ಇಲ್ಲಿ ನೋಡ್ರಿ, ನಾನು ಒಂದು ಅರ್ಧ ಕಪ್ ಅಷ್ಟು ಬೇಸನ್ ತೊಗೊಂಡೀನಿ, ಅಂದ್ರೆ ಕಡಲೆ ಹಿಟ್ಟು. ಕಡಲೆ ಹಿಟ್ಟು ತೊಗೊಂಡು ಅದಕ್ಕೆ ಏನಿಲ್ಲ, ಸ್ವಲ್ಪ ಲೈಟಾಗಿ ಉಪ್ಪು ಹಾಕ್ಕೊಂಡೇನಿ ರುಚಿಗೆ ಎಷ್ಟು ಬೇಕಷ್ಟು ಅಂತೇಳಿ. ಒಂದು ಸ್ವಲ್ಪ ಅರ್ಶಿನ ಪೌಡ್ರ್ ಹಾಕ್ಕೊಂಡೇನಿ. ಹಾಕೊಂಡ್ಬಿಟ್ಟು ಸ್ವಲ್ಪ ಜೀರಿಗೆ ಬೇಕಿದ್ದಕ್ಕೆ ಸ್ವಲ್ಪ ಜೀರಿಗೆ ಹಾಕೋರಿ. ಹಾಕೊಂಡು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳೋಣ. ಈಗ ನೋಡಿರಿ, ಈ ಹದಕ್ಕೆ ಬರ್ಬೇಕು, ಎಷ್ಟಿದ್ರೆ ಸಾಕದು. ಇವಾಗ ಇದನ್ನೇನಿಲ್ಲ ಸೈಡಿಗೆ ಇಟ್ಕೊಳೋಣ. ನಾನಿಲ್ಲಿ 2 ಆಲೂಗಡ್ಡೆ ತೊಗೊಂಡೀನಿ, ಆಮೇಲೆ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿನಿ, ಒಂದು 4 ಹಸಿಮೆಣ್ಸಿನ್ಕಾಯಿ ತೊಗೊಂಡೀನಿ. ಈಗ ಆಲೂಗಡ್ಡೆನ ಮ್ಯಾಶ್ ಮಾಡ್ಯಾನ ನೋಡ್ರಿ ಇಲ್ಲೇ ಈ ಥರ ಮ್ಯಾಶ್ ಮಾಡ್ಕೊಂಡು ಆಲೂಗಡ್ಡೆ ಇದಕ್ಕೆ ಈರುಳ್ಳಿ ಹಾಕ್ಕೋಬೇಕು. ಆಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕೋರಿ. ಹಾಕೊಂಡ್ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡೀನಿ ನಾನು. ಕೊತ್ತಂಬರಿ ಹಾಕ್ಕೊಂಡು ಮಿಕ್ಸ್ ಮಾಡ್ಬೇಕು. ಇವಾಗ ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡೇನಿ ನಾನು, ಸ್ವಲ್ಪ ಚಿಕನ್ ಮಸಾಲ, ಆಮೇಲೆ ಸ್ವಲ್ಪ ಇದಕ್ಕೆ ಧನಿಯಾ ಪೌಡ್ರ್ ಹಾಕೋರಿ. ಧನಿಯಾ ಪೌಡ್ರ್ ಹಾಕೊಂಡ್ಮೇಲೆ ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಅಂದ್ರೆ ಹಳದಿ ಪೌಡ್ರ್ ಹಾಕ್ಕೊಂಡೇನಿ. 1 ಟೇಬಲ್ ಸ್ಪೂನ್ ಖಾರ ಹಾಕೋರಿ, ಬೇಕಂದ್ರೆ ಹಾಕೋರಿ. ಆಲ್ರೆಡಿ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೆ, ಸ್ವಲ್ಪ ನಂಗೆ ಖಾರ ಜಾಸ್ತಿ ಬೇಕು. ಆಮೇಲೆ ಸ್ವಲ್ಪ ಜೀರಿಗೆ ಹಾಕೀನಿ, ಒಂದು ಸ್ವಲ್ಪ ಸಾಸಿವೆ ಹಾಕೀನಿ ಇದಕ್ಕೆ. ಆಮೇಲೆ ಅಲ್ಲಿ ಸ್ವಲ್ಪ ಉಪ್ಪು ಹಾಕೀನಿ ಟೇಸ್ಟಿಗೆ ನೋಡ್ಕೊಂಡು. ಈಗ ಇದನ್ನ ಕಂಪ್ಲೀಟಾಗಿ ಮಿಕ್ಸ್ ಮಾಡೋಣ. ನೋಡಿರಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಭಾಳ ಅಂದ್ರೆ ಭಾಳ ಟೇಸ್ಟಾಗಿ ಬರ್ತೈತಿ. ಈ ಥರ ಎಲ್ಲ ಮಿಕ್ಸ್ ಮಾಡಿ ಇಟ್ಕೋಬೇಕು. ಇಟ್ಕೊಂಡ್ಮೇಲೆ ಈಗ ಎಣ್ಣೆ ಕಾಯಕ್ಕೆ ಇಡೋಣ. ಎಣ್ಣೆ ಕಾಯಕಾದ್ಮೇಲೆ ಹಿಟ್ಟು ನೆನೆಸಿಟ್ಟಿದ್ದೆ ಅಲ್ಲ, ಈಗ ನೋಡಿರಿ ಇದು ಈ ಥರ ಆಗೈತಿ. ಹಿಟ್ಟು ಇಲ್ಲೇ ಮೊದಲು ಮಿಕ್ಸ್ ಮಾಡಿಟ್ಟಿದ್ದೆ. ಈಗ ಬಿಡೋಣ ಬರ್ರಿ ಬೋಂಡಾನ, ಆಲೂ ಬೋಂಡ. ನೋಡಿರಿ ಈ ಥರ ಬಿಡ್ಬೇಕು. ಸ್ವಲ್ಪ ಹಿಂಗೆ ತೊಗೊಂಡೆ, ಹಿಟ್ಟೊಳಗೆ ಅದ್ಕೊಂಡೆ ಪೂರ ಎಲ್ಲ ಕಡೆ ಹತ್ತೋ ಥರ ಹತ್ಕೊಂಡ್ಬಿಟ್ಟು ಏನಿಲ್ಲ ಅದ್ರೊಳಗೆ ಬಿಟ್ಬಿಟ್ರೆ ಆಯ್ತದ ಅಷ್ಟೇ. ನೋಡಿರಿ ಈ ಥರ ಭಾಳ ಅಂದ್ರೆ ಭಾಳ ಚೆನ್ನಾಗಿ ಬರ್ತೈತಿ ಟೇಸ್ಟ್. ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ಒಂದು ಕಡೆ ಫ್ರೈ ಆತಂದ್ರೆ ಈ ಕಡೆ ತಿರುಗಿಸಿ ಹಾಕೊಂಬಿಟ್ರೆ ಆಯ್ತು. ನೋಡಿರಿ ಈಗ ಇಷ್ಟೇ ಆಯ್ತು ಬೋಂಡ, ಎಷ್ಟು ಚೆನ್ನಾಗಿ ಬಂದೈತಿ. ಇನ್ನೊಂದೇನಂದ್ರೆ ನಾನು ಇದಕ್ಕೆ ಸೋಡಾ ಹಾಕಿಲ್ಲ, ಸೋಡಾ ಹಾಕ್ಲಂಗೆ ಮಾಡೇನಿ. ಯಾಕಂದ್ರೆ ಒಬ್ಬೊಬ್ಬರಿಗೆ ಸೋಡಾ ತಿಂದ್ರೆ ಗ್ಯಾಸ್ಟ್ರಿಕ್ ಆಕೈತಲ್ಲ, ಅದಕ್ಕೆ ಸೋಡಾ ಹಾಕಿಲ್ಲ. ಬಟ್ ಸೋಡಾ ಹಾಕಿದ್ರೆ ಉಬ್ಬಿ ಚೆನ್ನಾಗಿ ಬರ್ತೈತಿ. ನಾನು ಇದಕ್ಕೆ ಸೋಡಾ ಹಾಕಿಲ್ಲ. ನೋಡಿರಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಮಸ್ತಾಗಿ ಬಂದೈತೆ, ಟೇಸ್ಟು ಹಂಗೆ ಐತೆ.
ನೀವು ಮನೇಲಿ ಮಾಡ್ಕೊಂಡು ತಿನ್ನಿರಿ ಅಂತ ಹೇಳ್ತಾ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮತ್ತು ಸಪೋರ್ಟ್ ಮಾಡೋದು, ಲೈಕ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ ಅಂತ ಹೇಳ್ತಾ, ನೋಡ್ರಿ ಬೋಂಡ ಎಷ್ಟು ಚೆನ್ನಾಗಿ ಬಂದಿತ್ತು ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸುವಂಥ ಸಮಯ ಬಂದೈತಿ. ನೆಕ್ಸ್ಟ್ ವಿಡಿಯೋದಾಗ ಸಿಗೋಣಂತ. Bye bye, love you.